ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Vijayavani Digital. ನಾನು ರೋಜಾ ಮನು ಪಾಟೀಲ್. 2023-24ನೇ ಸಾಲಿನ SSLC ಪರೀಕ್ಷೆಯ ಫಲಿತಾಂಶ ಹೊರಬಿದ್ದಿದೆ. ಮಾರ್ಚ್ 25ರಿಂದ ಏಪ್ರಿಲ್ 6ರವರೆಗೂ ಕೂಡ SSLC ಪರೀಕ್ಷೆ ನಡೆದಿತ್ತು. ಸೊ ಈ ಪರೀಕ್ಷೆಯ ಫಲಿತಾಂಶ ಇದೀಗ ಹೊರಬಿದ್ದಿದೆ. ಎಂದಿನಂತೆ ಈ ಬಾರಿಯೂ ಕೂಡ ಬಾಲಕಿಯರೇ ಮೇಲುಗೈಯನ್ನ ಸಾಧಿಸಿರುವಂತದ್ದು. ಅದರಲ್ಲೂ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಮೇಲುಗೈಯನ್ನ ಸಾಧಿಸಿದ್ದಾರೆ. ಇನ್ನು ಈ ಪರೀಕ್ಷೆಯ ಫಲಿತಾಂಶವನ್ನ ನಾವು ಪರೀಕ್ಷಾ ಮಂಡಳಿಯ ವೆಬ್ಸೈಟ್ನಲ್ಲಿ ವೀಕ್ಷಿಸಬಹುದಾಗಿದೆ. ಇನ್ನು ಈ ಬಾರಿ ಪರೀಕ್ಷೆನ ಬರೆದಿರುವಂತಹ ವಿದ್ಯಾರ್ಥಿಗಳ ಸಂಖ್ಯೆಯನ್ನ ನೋಡೋದಾದ್ರೆ 8,59,967 ವಿದ್ಯಾರ್ಥಿಗಳು ಪರೀಕ್ಷೆಯನ್ನ ಬರೆದಿರ್ತಾರೆ. ಇದರಲ್ಲಿ ಉತ್ತೀರ್ಣರಾದವರ ಸಂಖ್ಯೆಯನ್ನ ನೋಡೋದಾದ್ರೆ 6,31,204 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿರ್ತಾರೆ, ಪಾಸ್ಔಟ್ ಆಗಿರುವಂತಹ ವಿದ್ಯಾರ್ಥಿಗಳ ಸಂಖ್ಯೆ. ಇನ್ನು 2,87,416 ಜನ ಬಾಯ್ಸ್, ಹುಡುಗರಿರ್ತಾರೆ. ಮತ್ತೆ 3,43,788 ಜನ ಹುಡುಗಿಯರು ಪಾಸ್ ಆಗಿದ್ದಾರೆ. ಇನ್ನು ಒಟ್ಟಾರೆಯಾಗಿ ಪಾಸ್ಔಟ್ ಆಗಿರುವಂತಹ ವಿದ್ಯಾರ್ಥಿಗಳ ಪರ್ಸೆಂಟೇಜ್ ನೋಡೋದಾದ್ರೆ 73.40% ಅಷ್ಟು ಮಕ್ಕಳು ಉತ್ತೀರ್ಣರಾಗಿರುವಂಥದ್ದು. ಕಳೆದ ಬಾರಿ 83.89% ಫಲಿತಾಂಶ ಹೊರಬಿದ್ದಿತ್ತು. ಆದರೆ ಅದಕ್ಕೆ ಕಂಪೇರ್ ಮಾಡಿದ್ರೆ ಈ ವರ್ಷ 10% ಅಷ್ಟು ಫಲಿತಾಂಶ ಕುಸಿದಿದೆ ಅಂತಾನೆ ಹೇಳ್ಬೋದು. ಇನ್ನು 625ಕ್ಕೆ 625 ಪೂರ್ತಿ ಅಂಕವನ್ನ ಪಡೆದಿರುವಂತಹ ವಿದ್ಯಾರ್ಥಿನಿ ಅಂಕಿತಾ ಬಸಪ್ಪ ಅಂತ ಹೇಳ್ಬಿಟ್ಟು ಬಾಗಲಕೋಟೆಯ ವಿದ್ಯಾರ್ಥಿನಿಯಾಗಿರ್ತಾರೆ. ಜಿಲ್ಲಾವಾರು ಫಲಿತಾಂಶವನ್ನ ನೋಡೋದಾದ್ರೆ ಉಡುಪಿ ಪ್ರಥಮ ಸ್ಥಾನದಲ್ಲಿದೆ, ಇನ್ನು ಯಾದಗಿರಿ ಕೊನೆಯ ಸ್ಥಾನದಲ್ಲಿದೆ. 78 ಶಾಲೆಗಳಲ್ಲಿ ಶೂನ್ಯ ಫಲಿತಾಂಶ ಕೂಡ ಬಂದಿರುವಂಥದ್ದು ಮತ್ತು 2288 ಶಾಲೆಗಳಲ್ಲಿ ಶೇಕಡ 100%, 100ರಷ್ಟು ಫಲಿತಾಂಶ ಬಂದಿರುವಂಥದ್ದು. ಆನ್ಸರ್ ಶೀಟ್ನ ಸ್ಕ್ಯಾನ್ ಕಾಪಿ ಕೂಡ ಪಡೆಯೋದಕ್ಕೆ ಮೇ 16 ಕೊನೆಯ ದಿನಾಂಕ ಆಗಿರುತ್ತೆ. ಶುಲ್ಕ ಪಾವತಿ ಮಾಡೋದಕ್ಕೆ ಮೇ 17 ಕೊನೆಯ ದಿನಾಂಕ ಆಗಿರುತ್ತೆ. ಹಾಗೆ ಉತ್ತರ ಪತ್ರಿಕೆಗಳ ಮರು ಮೌಲ್ಯಮಾಪನಕ್ಕೆ ಅಂದ್ರೆ ರಿವ್ಯಾಲ್ಯೂಯೇಷನ್ ಮಾಡಲಿಕ್ಕೆ ಮೇ 22ರವರೆಗೆ ಅವಕಾಶ ಇದೆ. 625ಕ್ಕೆ 625 ಅಂಕಗಳನ್ನ ಪಡೆದಿರುವ ವಿದ್ಯಾರ್ಥಿನಿ ಅಂಕಿತಾ ಬಸಪ್ಪಾಗೆ, ಬಾಗಲಕೋಟೆಯ ವಿದ್ಯಾರ್ಥಿನಿ ಅಂಕಿತಾ ಬಸಪ್ಪಾಗೆ ಜಿಲ್ಲಾಧಿಕಾರಿಯಾದಂತಹ ಕೆಎಂ ಜಾನಕಿ ಅವರು ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ.
ಇಂದು SSLC ಪರೀಕ್ಷೆಯ ಫಲಿತಾಂಶ ಪ್ರಕಟ ಆಗಿದೆ. ನಮ್ಮ ಜಿಲ್ಲೆಯ ಮುಧೋಳ ತಾಲೂಕಿನ ಮೆಳ್ಳಿಗೇರಿ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಅಭ್ಯಾಸ ಮಾಡ್ತಿರುವ ಅಂಕಿತಾ ಬಸಪ್ಪ 625ಕ್ಕೆ 625 ಅಂಕಗಳನ್ನು ಗಳಿಸಿ ಜಿಲ್ಲೆಯ ಒಂದು ಪ್ರತಿಷ್ಠೆಯನ್ನು ಹೆಚ್ಚು ಮಾಡಿದ್ದಾಳೆ. ಅವಳ ಪ್ರಯತ್ನಕ್ಕೆ ಜಿಲ್ಲಾಡಳಿತ ಎಲ್ಲರ ಪರವಾಗಿ ಅತ್ಯಂತ ಹೃತ್ಪೂರ್ವಕ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಅವಳು ಇಡೀ ಜಿಲ್ಲೆಗೆ ಮಾದರಿಯಾಗಿದ್ದಾಳೆ. ಅವಳ ಇನ್ಸ್ಪಿರೇಷನ್ನಿಂದ ಈಗೇನು 9ನೇ ಕ್ಲಾಸು ಅಥವಾ ಹೈಸ್ಕೂಲಲ್ಲಿ ಪ್ರಾಥಮಿಕ ವಿದ್ಯಾಭ್ಯಾಸ ಮಾಡ್ತಿರೋ ಎಲ್ರಿಗೂ ಕೂಡ ಆಕೆ ಸ್ಫೂರ್ತಿಯಾಗಿದ್ದಾಳೆ. ಅವರ ಸ್ಫೂರ್ತಿಯಿಂದ ನಮ್ಮ ಇನ್ನುಳಿದ ಎಲ್ಲ ವಿದ್ಯಾರ್ಥಿಗಳು ಕೂಡ ತಮ್ಮ ಶೈಕ್ಷಣಿಕ ಸಾಧನೆಯನ್ನು ಉನ್ನತ ಮಟ್ಟಕ್ಕೆ ಏರಕ್ಕೆ ಸಹಾಯ ಮಾಡುತ್ತೆ ಅಂತ ನಾನು ಭಾವಿಸಿದ್ದೀನಿ. ಅಂಕಿತಾ ಬಸಪ್ಪ ಇನ್ನೂ ಉತ್ತಮವಾದ ಒಂದು ಉನ್ನತವಾದ ಸಾಧನೆ ಮಾಡೋಕ್ಕೆ ಅವಳಿಗೆ ಕುಟುಂಬ ಎಷ್ಟು ಸಾಥ್ ನೀಡುತ್ತೋ, ನಾವು ಕೂಡ ಜಿಲ್ಲಾಡಳಿತದ ಪರವಾಗಿ ಎಲ್ಲ ರೀತಿಯ ಸಹಕಾರವನ್ನು ನೀಡ್ತೀವಿ. ಅವಳ ಮುಂದಿನ ವಿದ್ಯಾಭ್ಯಾಸ ಕೂಡ ಇದೇ ರೀತಿ ಅಗ್ರಗಣ್ಯವಾಗಿ ಇರಲಿ. ಅವಳ ಕನಸು ಏನಿದೆ, ಆ ಕನಸನ್ನು ನನಸು ಮಾಡೋಕ್ಕೆ ಅವಳ ಈ ಒಂದು ಪ್ರಯತ್ನ ಏನಿದೆ, ಈ ಪ್ರಯತ್ನ ಇದೇ ರೀತಿ ಸಾಗಲಿ. ಮತ್ತೊಮ್ಮೆ ಅವಳಿಗೆ ಜಿಲ್ಲಾಡಳಿತದ ಪರವಾಗಿ wish you all the best ಅಂತ ಹೇಳ್ತಾ, ಇನ್ನುಳಿದ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರು ಕೂಡ ಅವಳನ್ನು ಸ್ಫೂರ್ತಿಯನ್ನಾಗಿ ಪಡೆದು ತಮ್ಮ ತಮ್ಮ ಒಂದು ಸಾಧನೆಯನ್ನು ಮತ್ತಷ್ಟು ಉನ್ನತ ಮಟ್ಟಕ್ಕೆ ಏರಿಸಲು ಅಂತ ನಾನು ಆಶಿಸ್ತೀನಿ. Once again, wish you all the best, Ankita Basappa.
ಇದಿಷ್ಟು ಇವರೆಗಿನ ಅಪ್ಡೇಟ್ಸ್. ಇನ್ನಷ್ಟು ಅಪ್ಡೇಟ್ಸ್ಗಾಗಿ Vijayavani Digital ಎಲ್ಲ ಪೇಜಸ್ನು ಕೂಡ ಮಿಸ್ ಮಾಡದೆ ಫಾಲೋ ಮಾಡಿ. Thank you.